Hi, hello, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಎಲ್ಲರಿಗೂ ಬಿಗ್ ಬಾಸ್ನ ಗ್ರ್ಯಾಂಡ್ ಫಿನಾಲ್ಗೆ ಮತ್ತೊಮ್ಮೆ ಆತ್ಮೀಯವಾದಂಥ ಸ್ವಾಗತ. ಎಲ್ಲರೂ ಕಾತರದಿಂದ ಕಾದು ನೋಡ್ತಾ ಇದ್ದಂತಹ ದಿನ ಬಂತು. ಯಾರು ವಿನ್ನರ್ ಆಗ್ತಾರೆ ಅನ್ನೋ ಆ ಕೌತುಕಕ್ಕೆ ತೆರೆ ಬೀಳುವಂತಹ ಸಮಯ ಆ ದಿನ ಬಂದೇ ಬಿಡ್ತು. ಸೊ ಈಗ ಬಿಗ್ ಬಾಸ್ನ ಅಪ್ಡೇಟನ್ನು ಒನ್ ಬೈ ಒನ್ ಕೊಡ್ತಾ ಹೋಗ್ತೀವಿ. ಸೊ ಹೀಗಾಗಿ ರಾತ್ರಿ 12:30ವರೆಗೂ ಅಂತಂದರೆ ವಿನ್ನರ್ ಅನೌನ್ಸ್ಮೆಂಟ್ ಆಗೋದೇ 12:30 ಹತ್ತತ್ರ ಆಗುತ್ತೆ. ಅಲ್ಲಿವರೆಗೂ ಕೂಡ ನಮ್ಮ ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲಲ್ಲಿ ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲೆಲ್ಲ ನಮ್ಮ ಸೋಷಿಯಲ್ ಮೀಡಿಯಾವನ್ನು ಫಾಲೋ ಮಾಡ್ತಾ ಇರಿ. ಎಲ್ಲ ಅಪ್ಡೇಟ್ಸನ್ನು ನಾವು ಕ್ವಿಕ್ ಆಗಿ ಕೊಡ್ತಾ ಹೋಗ್ತೀವಿ. ಸದ್ಯಕ್ಕೀಗ ಬರ್ತಾ ಇರುವಂಥ ಅಪ್ಡೇಟ್ ಏನು ಅಂತಂದರೆ ನೋಡಿ, ಈಗ ಇರುವಂತಹ 6 ಜನರ ಪೈಕಿ ಒಬ್ಬರು EVICT ಆಗ್ತಾರೆ. ಕಡಿಮೆ ಓಟನ್ನ ಗಳಿಸಿದವರು ಅಂತಂದ್ರೆ ಯಾರು ಅವರಲ್ಲಿರುವಂತಹ ಕಡಿಮೆ ಓಟನ್ನ ಯಾರು ಪಡೆದಿರ್ತಾರಲ್ಲ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂತಹ ಸಮಯ. ಸೊ ಅನಿರೀಕ್ಷಿತವಾಗಿ ಯಾರು ಹೋಗ್ತಾರೆ ಅಂತ ಹೇಳಿ ಯಾರು ಎಕ್ಸ್ಪೆಕ್ಟ್ ಮಾಡದೇ ಇರುವಂತಹ ವ್ಯಕ್ತಿಯೊಬ್ರು ಬಿಗ್ ಬಾಸ್ ಮನೆಯಿಂದ ಈಗ ಸದ್ಯಕ್ಕೆ ಅವರು ಹೊರಗಡೆ ಹೋಗಿದ್ದಾರೆ, EVICT ಆಗಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸಿಗ್ತಾ ಇದೆ. ಎಸ್, ಎಲ್ಲರೂ ಕೂಡ ಒಂದೆರಡು ವಾರದಿಂದ ಕಾವ್ಯ ಹೋಗ್ತಾರೆ, ಕಾವ್ಯ ಹೋಗ್ಬೇಕು ಅಂತ ಇದ್ರು. ಆದ್ರೆ ಏನ್ ಮಾಡ್ತೀರಾ, ರಾಶಿಕಾ ಅವರು ಔಟ್ ಆಗ್ತಾರೆ. ಆಮೇಲೆ ಧ್ರುವಂತ್ ಅವರು ಸ್ವಲ್ಪ ಏನಂತಂದ್ರೆ ಜನರ ಕೆಂಗಣ್ಣಿಗೆ ಗುರಿ ಆಗಿದ್ರು, ಧ್ರುವಂತ್ ಅವರು ಕೂಡ ಹೋಗ್ತಾರೆ. ತದನಂತರ ಈಗ ಕಾವ್ಯ ಅವರೇ ಹೋಗೋದು ಅಂತ ಹೇಳಿ ಅಂದ್ಕೊಂಡಿದ್ರು. ಆ 6ರ ಪೈಕಿ ಒಬ್ಬರು ಮೊದಲೇದಾಗಿ ಹೋಗ್ತಾರೆ ಅಂತಂದ್ರೆ ಕಾವ್ಯ ಅಂತ ಅನ್ಕೊಂಡಿದ್ರು. ಆದ್ರೆ ಈಗ ಬಂದಿರೋ ಅಪ್ಡೇಟ್ ಏನು ಅಂತಂದ್ರೆ ಟಾಸ್ಕ್ ಮಾಸ್ಟರ್ ಧನುಷ್ ಅವರು ಈ 6 ಜನರ ಪೈಕಿ ಅವರು ಮೊದಲನೇದಾಗಿ EVICT ಆಗಿ ಜನರ ಪ್ರೀತಿಯನ್ನ ಕಡಿಮೆ ಗಳಿಸಿದ್ದಾರೆ ಅನ್ನೋದನ್ನ ತೋರಿಸಿದ್ದಾರೆ. ಅಂದ್ರೆ ಕಡಿಮೆ ಓಟುಗಳು ಬಿದ್ದಿದ್ದಾವಂತೆ, ಹಾಗಾಗಿ ಅವರನ್ನ ಮನೆಯಿಂದ EVICT ಮಾಡಿದ್ದಾರೆ, ಅವರನ್ನ ಹೊರಗಡೆ ಕರೆದಿದ್ದಾರೆ. ಸೊ ಇದು ಸದ್ಯಕ್ಕಿರುವಂತ ಅಪ್ಡೇಟ್. ಬಟ್ ಏನಂತಂದ್ರೆ ಯಾರು ಕೂಡ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಧನುಷ್ ಅವರು ಹೊರಗಡೆ ಹೋಗ್ತಾರೆ ಅಂತ ಹೇಳಿ. ಬಟ್ ಈ ಒಂದು ಸುದ್ದಿ ಕೇಳಿದ ತಕ್ಷಣ ಎಲ್ರಿಗೂ ಕೂಡ ಬೇಜಾರಾಗಿದೆ. ಯಾಕಂತಂದ್ರೆ ಟಾಸ್ಕ್ ಅಂತ ಬಂದ್ರೆ ತುಂಬಾ ಚೆನ್ನಾಗಿ ಅವರು ಡೇ 1 ಇಂದ ಇಲ್ಲಿವರೆಗೂ ಆಟ ಆಡ್ಕೊಂಡು ಬಂದ್ರು. ಮತ್ತೆ ಟಾಪ್ 6 ಆ ಒಂದು ಟಿಕೆಟ್ ಅನ್ನು ಕೂಡ ಅವರೇ ಮೊದಲನೇದಾಗಿ ಪಡೆದ್ರು. ಆಟ ಅಂತ ಬಂದಾಗ ಭರಪೂರವಾಗಿ ಆಟವನ್ನ ಕೊಟ್ಟಿದ್ದಾರೆ ಅವರು. ಈಗ ಆ 6ರಲ್ಲಿ ಒಬ್ಬರು ಅವರು ಮೊದಲನೇದಾಗಿ ಹೊರಗಡೆ ಬಂದಿದ್ದೇನಿದೆಯಲ್ಲ, ಬೇಸರದ ವಿಷಯ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಸೋಷಿಯಲ್ ಮೀಡಿಯಾನ ಫಾಲೋ ಮಾಡಿ. ನಿಮಗೆ ಬಿಗ್ ಬಾಸ್ನ ಗ್ರ್ಯಾಂಡ್ ಫಿನಾಲೆಯ ಎಲ್ಲ ಅಪ್ಡೇಟ್ಸ್ ಅನ್ನು ಕೂಡ ಕೊಡ್ತಾ ಹೋಗ್ತೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.